ಈಗ ತಾವೆಲ್ಲ ಅಭಿವೃದ್ಧಿ ಬಗ್ಗೆ ಬ್ರಿಡ್ಜ್ ಬಗ್ಗೆ ರಸ್ತೆ ಬಗ್ಗೆ ಡೆವಲಪ್ಮೆಂಟ್ ಬಗ್ಗೆ ತಾವೆಲ್ಲ ಹೇಳಿದ್ದೀರಿ ಸಂತೋಷ ಈಗ ನಾನು ಕೂಡ ಹೇಳಿದಷ್ಟೇ ಎಲ್ಲವೂ ಕೂಡ ಅಭಿವೃದ್ಧಿ ಆಗೊಂದು ಒಂದು ವಿಚಾರ ಆಗಬೇಕು ಅದು ನನ್ನ ಲೆಕ್ಕದಲ್ಲಿ ಒಂದು ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಅಂತ ಹೇಳಿದ್ರೆ ಎಷ್ಟು ಬ್ರಿಡ್ಜ್ ಕಟ್ಟಿದ್ದೇವೆ ಎಷ್ಟು ರೋಡ್ ತಗತೇವೆ ತೋರ್ಗ ನೀರು ಇದು ಅಲ್ಲ ಒಂದು ಕ್ಷೇತ್ರದ ಇಡೀ ಸಂಪೂರ್ಣವಾದ ಅಭಿವೃದ್ಧಿ ಯಾವಾಗ ಕಾಣ್ತಂತ ಹೇಳಿದ್ರೆ ಒಂದು ಕ್ಷೇತ್ರದ ಅದು ಮುಖ್ಯ ರಸ್ತೆ ಮತ್ತು ಪೇಟೆಯಲ್ಲಿ ಒಂದು ಮುಸ್ಲಿಂ ಮಕ್ಕಳ ಮಕ್ಕಳು ಹಿಂದೂ ಮಕ್ಕಳ ಮಕ್ಕಳ ಹಿಂದೂ ಸೋದರ ಮಕ್ಕಳು ಕ್ರಿಶ್ಚಿಯನ್ ಸೋದರ ಮಕ್ಕಳು ದಲಿತರ ಮಕ್ಕಳು ಬಡವರ ಮಕ್ಕಳು ಶ್ರೀಮಂತರ ಮಕ್ಕಳು ಎಲ್ಲ ಮಕ್ಕಳು ಕೈ ಕೈ ಹಿಡಿದುಕೊಂಡು ಸಂತೋಷದಿಂದ ನಲಿದ ವಾತಾವರಣ ಯಾವಾಗ ನಿರ್ಮಾಣ ಮಾಡ್ತೇವೋ ಅದನ್ನು ಅಭಿವೃದ್ಧಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಆ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅದು ವಾತಾವರಣ ನಿರ್ಮಾಣ ಮಾಡಬೇಕಾದ್ರೆ ಬರೀ ಶಾಸಕರು ಮಾತ್ರ ಅಲ್ಲ ಪ್ರತಿಯೊಂದು ಪ್ರತಿಯೊಂದು ಮನೆಯವರು ಕೊಡೋದಕ್ಕೆ ಸಹಕಾರ ಕೊಡಬೇಕು ಸೋದರತೆ ಮತ್ತು ವಿಶ್ವಾಸ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಶಾಸಕರ ನೇತೃತ್ವವನ್ನು ಅವರವರ ಕ್ಷೇತ್ರದಲ್ಲಿ ಅವರವರು ವಹಿಸಿಕೊಳ್ಳಬೇಕು ಪ್ರತಿಯೊಬ್ಬ ಒಂದು ಹೆಜ್ಜೆ ಮುಂದಿಟ್ಟರೆ ಪ್ರತಿಯೊಬ್ಬ ಹತ್ತು ಹೆಜ್ಜೆ ಜೊತೆ ಜೊತೆಗೂಡಿಯು ಸೌಹಾರ್ದ ಮತ್ತು ವಿಶ್ವಾಸ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಖಂಡಿತವಾಗಿಯೂ ಬರ್ತಾರೆ ನಮ್ಮ ಜವಾಬ್ದಾರಿ ಏನು ನಮ್ಮ ನಮ್ಮ ವ್ಯಾಪ್ತಿಗೆ ಯಾರೇ ದ್ವೇಷ ಭಾಷಣ ಮಾಡಲಿಕ್ಕೆ ಬರ್ತಾರೆ ಅವರಿಗೆ ಅವಕಾಶ ಮಾಡಿ ಕೊಡಬಾರ್ದು ಯಾವುದೊಂದು ಸಮಸ್ಯೆ ಬಂದಾಗ ನಾವು ಸಮಸ್ಯೆಯನ್ನು ಬಗೆಹರಿಸುವಂತಹ ಪ್ರತಿನಿಧಿಗೆ ಆಗಬೇಕು ಹೊರತು ಸಮಸ್ಯೆಯಲ್ಲಿ ಸಮಸ್ಯೆ ಹುಟ್ಟಿಕೊಂಡು ಹುಡುಕಿಕೊಂಡು ಸಮಸ್ಯೆ ಸೃಷ್ಟಿಸುವಂತ ನಮ್ಮಲ್ಲಿ ವಿಚಾರ ಆಗಬಾರ್ದು ಇಂತಹ ನಾಯಕತ್ವ ಮುಖಾಂತರ ತಾವು ಹೋದ್ರೆ ಒಂದು ಅತ್ಯುತ್ತಮವಾದ ವಿಶ್ವಾಸ ಬರ್ತವಾದ ಸಮಾಜ ಅಭಿವೃದ್ಧಿಯ ಕರಾವಳಿ ಪ್ರದೇಶ ಖಂಡಿತ ಅಂತ ಹೇಳಿಕೊಂಡು ಎಲ್ಲದಕ್ಕೆ ಸಾಕೋಬೇಕ ಹೇಳಿಕೆ ನಾನು ಇದು ಬಯಸಿ